ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆಯ ವಿಚಾರವಾಗಿ ಮಾತನಾಡಿದರು. ಪಕ್ಷದಲ್ಲಿ ಶಿಸ್ತು ತರಲು ಸುರ್ಜೇವಾಲಾ ಸಭೆಯನ್ನು ಮಾಡಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಿಮಗಿದ್ರೆ ಹೇಳಿ ಅಂತ ಮಾಧ್ಯಮದವರಿಗೆ ಪ್ರಶ್ನೆ ಮಾಡಿದರು. ಇನ್ನು ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಸವಾಲನ್ನು ಹಾಕಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಏನು ಇಬ್ಬರ ನಡುವೆ ಏನು ನಡೀತಾ ಐತಲ್ಲ ಈ ಒಂದು ಜಟಾಪಟಿ, ಆ ವಿಚಾರವಾಗಿ ಪ್ರತಾಪ್ ಸಿಂಹ ಅವರಿಗೆ ಒಳ್ಳೇದಾಗಲಿ, ನನ್ನ ಬಂಡವಾಳ ಆದಷ್ಟು ಬೇಗ ಬಯಲು ಮಾಡಲಿ ಅಂತ ಗದಗ ಜಿಲ್ಲೆಯಲ್ಲಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ತಿರುಗೇಟನ್ನು ಕೊಟ್ಟಿದ್ದಾರೆ.
ಸುರ್ಜೇವಾಲವ್ರು ಬಂದು ಮೀಟಿಂಗ್ ಮಾಡಬಾರ್ದು ಅಂತ ಏನಿದೆಯಾ? ಸುರ್ಜೇವಾಲವ್ರು ಬಂದಿರತಕ್ಕಂಥದ್ದು ಪಾರ್ಟಿನಲ್ಲಿ ಒಂದು ಡಿಸಿಪ್ಲಿನ್ ಬರಬೇಕು, ಆಮೇಲೆ ಎಲ್ಲ ಶಾಸಕರ ಜೊತೆ ಸಚಿವರ ಜೊತೆ ಮಾತನಾಡಬೇಕೆಂಬ ಉದ್ದೇಶದಿಂದ ಬಂದಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ನನಗೆ ಯಾರು ಚೀಫ್ ಮಿನಿಸ್ಟರ್ ಅಂತ ಗುರ್ತಾಗ್ತಾ ಇಲ್ಲ ಅಂತಂದ್ರೆ ನನಗೆ ಗುರ್ತಿಲ್ಲಪ್ಪ, ಅದ್ರ ಬಗ್ಗೆ ನನಗೇನು ಜಾಸ್ತಿ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಸಿಎಂ ಬದಲಾವಣೆ ಬಗ್ಗೆ ಒಬ್ಬೊಬ್ಬರನ್ನ ಕರಿತಾ ಇದ್ದಾರೆ, ಶಾಸಕರನ್ನು ಸಚಿವರನ್ನ ಅಂತ ಹೇಳಿ.
ನಿಮಗೇನು ಮಾಹಿತಿ ಇದ್ದರೆ ನನಗೆ ಆ ಮಾಹಿತಿ ಇಲ್ಲ.
ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ರಿ, ನಾವು ಅಂಥ ಭಾಷೆ ನಾನು ಇವತ್ತುವರೆಗೆ ಬಳಸಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಅದು ಏನು ಚುಕ್ತ
ನಿನ್ನೂ ಕೂಡ ಅದನ್ನೇ ಹೇಳಿದ್ರಿ, ನಿನ್ನೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿದ್ರು.
ಮತ್ತು ನಿಮ್ಗೇನು ಹೇಳ್ಬೇಕು ರೀ? ಮತ್ತೆ
ಸಾಫ್ಟ್ ಕಾರ್ನರ್ ಯಾಕೆ ಸರ್ ಇವತ್ತು?
ಸಾಫ್ಟ್ ಕಾರ್ನರ್ ಮೊದಲಿಂದ ಹಿಂಗೈತೆ. ಯಾರಿಗಾನ ಬೈದಿರೋದು ನೋಡಿರಿ ನೀವು? ಯಾರಿಗಾನ ಬೈದಿರೋದು ನೋಡ್ರಿ?
ಅವ್ರು ನಿಮ್ಗೆ ಎಕ್ಸ್ಪೋಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಮಾಡಲಿ ಅಲ್ರಿ, ಎಕ್ಸ್ಪೋಸ್ ಯಾರಿಗೆ ಗುರುತು ರೀ?
ಏನು ಎಕ್ಸ್ಪೋಸ್ ಮಾಡ್ತಾರೆ?
ಮಾಡಿದ್ರೆ ಒಳ್ಳೇದಲ್ಲ.